ಹುಬ್ಬಳ್ಳಿಯಲ್ಲಿ neha hiremath ಅವರ ಒಂದು ನೆನಪು ಇನ್ನೂ ಹಸಿ ಇದ್ದಾಗನೇ ಮತ್ತೊಂದು ದುರಂತ ಆಗಿರ್ತಕ್ಕಂಥದ್ದು. ಮತ್ತು ಇವತ್ತಿನ ತನಕ ಕೂಡ ನಾನು ಅನೇಕ ಈ ಭಾಗದ ಹಿರಿಯ ಮುಖಂಡರ ಜೊತೆ ಮಾತನಾಡಿ, ಅವ್ರ ಮನೆತನದ ಜೊತೆ ಮಾತನಾಡಿ, ಬಹಳ ನೋವಿನ ಸಂಗತಿ ಏನಪ್ಪ ಅಂತಂದ್ರೆ, ಇವತ್ತು ಆ ಮನೆತನಕ್ಕೆ ಇವತ್ತಿನ ರಾಜ್ಯ ಸರ್ಕಾರ ಒಂದು ಆತ್ಮಸ್ಥೈರ್ಯ ಹೇಳ್ತಕ್ಕಂಥದ್ದಾಗಲಿ, ಮನೆತನಕ್ಕೆ ಒಂದು ಸೂಕ್ತ ಪರಿಹಾರ ಕೂಡ ಘೋಷಣೆ ಆಗಿದೆ. ನೋಡ್ರಿ, ಆ ಸಮಾಜದ ಅನೇಕ ಹಿರಿಯರು, ಬೇರೆ ಬೇರೆ ಸಮಾಜದ ಅನೇಕ ಮುಖಂಡರು ಕೂಡ ಆ ಮನೆತನಕ್ಕೆ ಧೈರ್ಯ ತುಂಬಿ ಅನೇಕ ನೆರವನ್ನು ಕೂಡ ಇವತ್ತು ನಾನು ನೋಡ್ತಾ ಇದ್ದೇನೆ. ಮತ್ತು ಅನೇಕ ಮಠಾಧೀಶರು ಕೂಡ ಆ ಮನೆತನಕ್ಕೆ ಧೈರ್ಯ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಕೂಡ ಹಿಂದೆ ರಾಯಚೂರು ಜಿಲ್ಲೆಯ ಉಸ್ತುವಾರಿ ಮಂತ್ರಿಯಾಗಿ, ಬೀದರ್ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆದಂಥ ಸಂದರ್ಭದಲ್ಲಿ ಯಾವ್ದಾರ ಸಣ್ಣ ಪುಟ್ಟ ಘಟನೆಯಾಗಿ ಯಾರು ತೀರಿ ಹೋದಾಗ ಅವ್ರ ಮನೆತನಕ್ಕೆ ಪರಿಹಾರವನ್ನು ಕೊಟ್ಟಿರ್ತಕ್ಕಂಥ ಕೆಲಸವನ್ನು ನಾವು ಹಿಂದಿನ ಸರ್ಕಾರದಲ್ಲಿ ಮಾಡಿದ್ವಿ. ಆದರೆ ಈ ಮನೆತನಕ್ಕೂ ಕೂಡ ಬಹಳ ಬಡತನ ಇದೆ.
ಹಲೋ,
ಇದಕ್ಕೆ ನಮ್ಮ ಸಮಾಜದ ವಚನಾನಂದ ಸ್ವಾಮಿಗಳು ಕೂಡ ಒಂದು ನೆರವನ್ನು ಕೊಡ್ತಕ್ಕಂಥ ಕೆಲಸ ಅವರು ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಹೌದು ಸರ್, ಹೌದು.
ಈಗ ಗಂಗಮಗಸ್ತ ಸಮಾಜದವರು ಕೂಡ 1 ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನು ಮನೆತನಕ್ಕೆ ಕೊಟ್ಟಿದ್ದಾರೆ.
ಗೊತ್ತು ಸರ್, ನೋಡಿದ್ದೀನಿ ಸರ್, ಸ್ಟೇಟ್ಮೆಂಟ್ ನೋಡಿದೆ ನಾನು.
ಆದರೆ ನಾವು ಎಷ್ಟೇ ದುಡ್ಡು ಕೊಟ್ಟರು ಕೂಡ ಇವತ್ತು ಆ anjali ಬರಲಿಕ್ಕೆ ಸಾಧ್ಯ ಇಲ್ಲ.
ಕವರ್ ಮಾಡ್ತೀನಿ, ಕವರ್ ಮಾಡ್ತೀನಿ. ಓಕೆ.
ಆದರೆ ಆ ಮನೆತನಕ್ಕೆ ಸೂಕ್ತವಾಗಿರ್ತಕ್ಕಂಥ ಮುಂದಿನ ಭವಿಷ್ಯದ ದೃಷ್ಟಿಯಿಂದ ಆ ಮನೆತನಕ್ಕೆ ಸೂಕ್ತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಮತ್ತು ಅವರಿಗೆ ಒಳ್ಳೆಯ ಒಂದು ಶಿಕ್ಷಣವನ್ನು ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ಈ ಸರ್ಕಾರ ತೆಗೆದುಕೊಳ್ಬೇಕನ್ನುವಂಥ ಒಂದು ವಿನಂತಿಯನ್ನು ಮಾಡ್ಕೊಳ್ತೇವೆ. ಮತ್ತು ಸಮಾಜದವ್ರು ನಾವು ಕೂಡ ಅವ್ರ ಮನೆತನದ ಪರವಾಗಿ ಎಲ್ಲ ರೀತಿಯ ನೆರವನ್ನು ಕೊಡಲಿಕ್ಕೆ ನಾವು ಹುಬ್ಬಳ್ಳಿ ಧಾರವಾಡದ ಇರ್ಬೋದು, ರಾಜ್ಯದ ಅನೇಕ ಜನ ಕೂಡ ಆ ಮನೆತನದ ಜೊತೆ ನಾವು ನಿಲ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಮತ್ತು ಪೊಲೀಸ್ ಇಲಾಖೆ ಮತ್ತು ಇದು ಈ ರೀತಿ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳೋದಿಲ್ಲ ಅನ್ನುವಂಥದ್ದನ್ನು ಕೇವಲ ಸಸ್ಪೆಂಡ್ ಮಾಡಿ ಬಿಟ್ಟರೆ ಅದಕ್ಕೆ ಸಾಲದು. ಮತ್ತು ಅವ ಯಾವೊಂದು ಆಟೋದಲ್ಲಿ ಬಂದಿದ್ದಾನೆ, ಅದ್ರ ಹಿಂದೆ ಯಾರು ಕುಮ್ಮಕ್ಕಿದೆ, ಅವನ ಜೊತೆ ಯಾರು ಸಹಕಾರ ಕೊಟ್ಟರು ಕೂಡ ಅದ್ರ ಬಂಧನ ಆಗಬೇಕು. ಅದ್ರ ಬಗ್ಗೆ ಸಂಪೂರ್ಣ ತನಿಖೆ ಕೂಡ ಮಾಡ್ಬೇಕನ್ನುವಂಥದ್ದನ್ನು ನಾನು ಒತ್ತಾಯ ಮಾಡ್ತೇನೆ. ಇವತ್ತು ರಾಜ್ಯದ ಗೃಹ ಮಂತ್ರಿಗಳು ಕೂಡ ಮಧ್ಯಾಹ್ನ ಭೇಟಿ ಕೊಡ್ತಾರೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಮತ್ತು ಸರ್ಕಾರದ ಒಂದು ಒಳ್ಳೆಯ ಸಂದೇಶವನ್ನು ಅವರು ನೀಡಬೇಕು ಅನ್ನುವಂಥ ಒಂದು ವಿನಂತಿಯನ್ನು ಸರ್ಕಾರಕ್ಕೆ ಮಾಡ್ತಾರೆ.
ಅಲ್ಲ, ತಾವು ಸಚಿವರಿದ್ದವರು ತಮಗೂ ಗೊತ್ತಿರ್ತದೆ, ನೀತಿ ಸಂಹಿತೆ ಇದ್ದಾಗ ಏನೋ ಭರವಸೆ ಕೊಡೋಕೆ ಬರಲ್ಲ ಅಥವಾ ಏನೋ ಒಂದು ಹೇಳಿಕೆ ಕೊಡೋಕೆ ಇದು ಏನೋ ಪರಿಹಾರ ಅನೌನ್ಸ್ಮೆಂಟ್ ಮಾಡೋಕೆ ಬರಲ್ಲ ಅಂತ.
ಅಲ್ಲ, ಅವರು ನಾನು ಕೋಡ್ ಆಫ್ ಕಂಡಕ್ಟ್ ಮುಗಿದ್ಮೇಲೆ ಈ ಮನುಷ್ಯನ ಪರವಾಗಿ ನಿಲ್ತೀವಿ ಅಂತ ಹೇಳಿದ್ರು.
ಹಂಗಲ್ರಿ, ಅವ್ರು ಹೇಳಿದಾರೆ ಅಲ್ಲ, ನಾವು ಅದನ್ನೇ ಹೇಳ್ತಾ ಇರೋದು, ಪರಿಹಾರ ಘೋಷಣೆ ಮಾಡ್ಲಿಕ್ಕೆ ಆಗ್ತದ ಅಂತ ನಾವು ನಮ್ಮ ಪ್ರಶ್ನೆ.
ಈಗ ಅವ್ರಿಗೆ ನೀತಿ ನಿಯಮ ಬಿಟ್ಟು ಮಾಡಿ ಅಂತ ನಾವ್ ಯಾರು ಹೇಳ್ತಾ ಇಲ್ಲ.
ಅಲ್ಲ, ಅದನ್ನೇ ನಾವು ಹೇಳ್ತಾ ಇರೋದು. ಮತ್ತು ಅದರಲ್ಲೂ ನೀವು ರಾಜಕೀಯ ಮಾಡ್ಕೊಂಡು ಹೊರಟ್ಬಿಟ್ರಲ್ಲ ಅಂತ.
ನೀತಿ ನಿಯಮದ ಅಲ್ಲ, ನೀತಿ ನಿಯಮದ ಪ್ರಕಾರ ಇದಕ್ಕೆ ನೋಡ್ರಿ, ಸಾವಿನ ಮನೆಯಲ್ಲಿ ನಾವು ರಾಜಕಾರಣ ಮಾಡ್ಲಿಕ್ಕೆ ಬಯಸುವುದಿಲ್ಲ. ಯಾಕಂದ್ರೆ ಸಾವಿನ ಮನೆಯಲ್ಲಿ ಇದೀವಿ ನಾವು. ಸಾವಿನ ಮನೆಯಲ್ಲಿ ಇದ್ದಾಗ ನಾವು ರಾಜಕಾರಣ ಇದಕ್ಕೆ ಮಾಡ್ಲಿಕ್ಕೆ ಬಯಸುವುದಿಲ್ಲ. ನಾವು ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ಈ ಮನೆತನದ ಪರವಾಗಿ ನಾವು ನಿಲ್ತೀವಿ ಅನ್ನುವಂಥ ಒಂದು ಭರವಸೆನ ಕೊಡ್ಲಿ. ಅವ್ರಿಗೆ ಏನು ವಸತಿ ಕೊಡ್ತೇವೆ ಅನ್ನುವಂಥದ್ದನ್ನ ಹೇಳಿ ಅವರು. ಅವ್ರು ಬಾಡಿಗೆ ಮನೆಯಲ್ಲಿದ್ದಾರೆ, ಒಂದು ಬಾಡಿಗೆ ಮನೆ ಮುಂದಿನ ದಿನದಲ್ಲಿ ಕೊಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನ ಕೊಡ್ಲಿ, ಕೊಡ್ಬೇಕನ್ನುವಂಥ ವಿನಂತಿ ಮಾಡ್ಕೊಳ್ತೇವೆ.
ಅಲ್ಲ, ಅವ್ರು ಮೊನ್ನೆ ಜಿಲ್ಲಾ ಉಸ್ತುವಾರಿಗಳು ಬಂದಾಗ ಅದನ್ನೆಲ್ಲ ಹೇಳಿದ್ದಾರೆ, ಬಟ್ ಅನೌನ್ಸ್ಮೆಂಟ್ ಮಾಡಕ್ಕೆ ಬರಲ್ಲ ಅಂತ ಅದನ್ನೇ ಹೇಳೋಗಿದ್ದಾರೆ.
ಅಲ್ಲ, ಅದು ಮಾಡ್ಲಿ ಅಂತ ಹೇಳಿದ್ವಿ ನಾವು. ಅದು ಮಾಡಿ ನೀತಿ ನಿಯಮ ಬಿಟ್ಟು ನಾವು ಯಾರೂ ಇಲ್ಲ ಈ ದೇಶದಲ್ಲಿ. ಕಾನೂನಿಗೆ ನೀತಿ ನಿಯಮಕ್ಕೆ ನಾವು ತಲೆ ಬಾಗ್ತೇವೆ. ಆದ್ರೆ ಈ ರೀತಿ ಘಟನೆ ಏನ್ ನಮ್ಮ ನಿರಂಜನ್ ಹಿರೇಮಠ ಆದಾಗನೇ ಅವ ಹೇಳ್ದ, ನನ್ನ ಮನೆಯಲ್ಲಿ ಆಗಿರ್ತಕ್ಕಂಥದ್ದು ಈ ನಾಡಿನಲ್ಲಿ ಎಲ್ಲೂ ಆಗ್ಬಾರ್ದು ಅನ್ನುವಂಥದ್ದನ್ನೇ ಇಡೀ ರಾಜ್ಯಕ್ಕೂ ಕೂಡ ಕೋರ್ಕೊಂಡ. ಆದ್ರೆ ಇವತ್ತು ಹಾಡು ಹಗಲಲ್ಲೇನೆ ಇವತ್ತು ಬೆಳಗ್ಗೆ ಈ ರೀತಿ ಜನಬೀಡು ಪ್ರದೇಶ, ಏನಪ್ಪ ಎಕ್ಸ್ಟೆನ್ಷನ್ ಇದೆ, ಬಹಳ ದೂರದಲ್ಲಿ ಇದೆ ಅನ್ನುವಂಥ ಮಾತಿಲ್ಲ. ಒಂದು ಸ್ಥಳೀಯವಾಗಿರ್ತಕ್ಕಂಥದ್ದು ಒಂದು ಓಣ್ಯಾಗ ಬಂದು ಹಗಲಿ ಮರ್ಡರ್ ಮಾಡುವಂತ ಒಂದು ಪರಿಸ್ಥಿತಿ ಬಂದಿದೆಪ್ಪ ಅಂತಂದ್ರೆ ಇವತ್ತು ಸರ್ಕಾರ ಕಾನೂನು ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅನ್ನುವಂಥದ್ದನ್ನ ಇವತ್ತು ಎದ್ದು ಕಾಣ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ.
ಸರ್, ಈಗ ಸ್ಥಳೀಯ ಶಾಸಕರು ಹೇಳ್ತಾರೆ, ಯಾರ್ಯಾರ್ದು ಏನೇನು ಇದರಲ್ಲಿ ಪಾತ್ರ ಇದೆ ಅಂತೇಳಿ ಬಯಲಿಗೆ ಬರ್ತದೆ ತನಿಖೆಯಿಂದ, ಹರಿಕತೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಬರ್ಲಿ, ಯಾರ್ಯಾರು ತನಿಖೆಯಿಂದ ಯಾರು ತಪ್ಪು ಮಾಡಿರ್ತಾರೆ ಅವರು ಶಿಕ್ಷೆ ಅನುಭವಿಸ್ಲಿ. ಯಾರು ತಪ್ಪು ಮಾಡಿದಾರೆ, ಯಾರು ತನಿಖೆಗೆ ಒಳಪಡಿಸ್ಲಿ. ಆದ್ರೆ ಯಾರು ಸತ್ಯಾಸತ್ಯ ಗೊತ್ತಾದ್ಮೇಲೆ ಅವ್ರು ಯಾರ ಮೇಲೆ ಕ್ರಮ ತೆಗೆದುಕೊಂಡ್ರೆ ಅದಕ್ಕೆ ನಾವು ಏನು ಅಡಚಣೆ ಮಾಡಲ್ಲ.
ಅಲ್ಲ, ಅವರು ಈಗ ಒಂದು ಬೆದರಿಕೆ ದಾಟಿ ಒಳಗೆ ಹೇಳಿದ್ರು. ಈ SIT ತನಿಖೆ, ಇದು ಈಗ CID ತನಿಖೆಯಿಂದ ಅದು ವಿಷಯ ಎಲ್ಲ ಬಹಿರಂಗ ಆಗುತ್ತದೆ ಅಂತ ಅನಿಸ್ತದ, ನ್ಯಾಯಸಮ್ಮತವಾಗಿರುತ್ತೆ ಅಂತ ಅನಿಸ್ತದ? CBIಗೆ ಏನಾದ್ರು ಒತ್ತಾಯ ಮಾಡ್ತೀರ ಅದನ್ನ ಬಿಟ್ಟು?
ಸೂಕ್ತವಾಗಿರ್ತಕ್ಕಂಥ ತನಿಖೆ ಆಗ್ಬೇಕು, ಯಾರು ತಪ್ಪಿಸಿದಾರೆ ಅವ್ರು ಶಿಕ್ಷೆ ಆಗ್ಬೇಕು ಅನ್ನೋದೇ ನಾಡಿನ ಜನತೆ ಆಗ್ರಹ. ಕೇವಲ ಶಂಕರ್ ಪಾಟೀಲ್ ಅಥವಾ BJP ನಾಡಿನ ಜನತೆ ಆಗ್ರಹ ಏನಪ್ಪಾ ಅಂದ್ರೆ ಯಾರು ತಪ್ಪು ಮಾಡಿದಾರೆ ಶಿಕ್ಷೆ ಆಗ್ಬೇಕು. ಈ ರೀತಿ ಈಗ ಬೆಳೆಯುವಂಥ ಪ್ರತಿಭೆಗಳು ಇವತ್ತು neha hiremath ಇರ್ಬೋದು, anjali ಇರ್ಬೋದು, ಅವ್ರೇನು 70-80 ಬೆಳೆಯುವಂಥ ಒಳ್ಳೆ ಪ್ರತಿಭೆ ಅವರಂತ ಸಮಾಜ ದೊಡ್ಡ.
Yeah.